ಅತ್ಯಂತ ಪವಿತ್ರವಾದ ಲಕ್ಷ್ಮೀ ಕಟಾಕ್ಷವನ್ನು ಹೊಂದುವಂಥ ನಾವು ಕನಕಧಾರ ಸ್ತೋತ್ರವನ್ನು ಕಲಿತಾ ಇದ್ದೀವಿ. ಈಗ ಮುಂದಿನ ಶ್ಲೋಕವನ್ನು ಕಲಿಯೋಣ. ಅಮಿಲಿತಾಕ್ಷಂ ಅಧಿಗಮ್ಯಂ ಮುದಾ ಮುಕುಂದಂ ಅಮಿಲಿತಾಕ್ಷಮಧಿಗಮ್ಯ ಮುದಾ ಮುಕುಂದಂ ಆನಂದಕಂದಂ ಆನಂದಕಂದಂ ಅನಿಮೇಷಂ ಅನಂಗತಂತ್ರಂ ಆನಂದಕಂದಮನಿಮೇಷಮನಂಗತಂತ್ರಂ. ಇಲ್ಲಿ ಅಮಿಲಿತಾಕ್ಷಂ ಅಂದಾಗ ಮಾ ಎರಡಾಗಿ ಪದಚ್ಛೇದ ಆಗುತ್ತೆ, 0 ಲೆಫ್ಟ್ಗೆ ಹೋಗುತ್ತೆ, ಆ ರೈಟ್ಗೆ ಹೋಗುತ್ತೆ. ಅದೇ ಥರ ಅಧಿಗಮ್ಯಂ ಅಂದಾಗ ಮೂನಲ್ಲಿ ಕೂಡ 0 ಅಧಿಗಮ್ಯಂಗೆ ಸೇರುತ್ತೆ, ಅಲ್ಲಿ ಊ ಇರುತ್ತೆ. ಮುದಾ ಮುಕುಂದಂ ಈ ರೀತಿ ಪದಚ್ಛೇದ ಆದಾಗ ನೆಕ್ಸ್ಟ್ ಲೈನಲ್ಲೂ ಆನಂದಕಂದಂ ಅನಿಮೇಷ ಅನಿಮೇಷಂ ಅನಂಗತಂತ್ರಂ. ಇದು ಪದಚ್ಛೇದ ಮಾಡಿ ಬಿಡಿಸಿದಾಗ ಬರುವಂಥ ಇದು. ನಾವು ಶ್ಲೋಕ ಹೇಳಬೇಕಾದ್ರೆ ಪೂರ್ತಿಯಾಗಿ ಒಂದೇ ಲೈನಲ್ಲಿ ಹೇಳೋ ರೀತಿಯಲ್ಲಿ ಕಲಿಬೇಕು. ಅಮಿಲಿತಾಕ್ಷಮಧಿಗಮ್ಯ ಮುದಾ ಮುಕುಂದಂ ಆನಂದಕಂದಮನಿಮೇಷ ಮನಂಗತಂತ್ರಂ. ಈ ರೀತಿ ಹೇಳಬೇಕು. ಆಕೇಕರಸ್ಥಿತಕನಿ ನಿಕಪಕ್ಷ್ಮನೇತ್ರಂ ಆಕೇಕರಸ್ಥಿತಕನಿ ನಿಕಪಕ್ಷ್ಮನೇತ್ರಂ ಭೂತ್ಯೈ ಭವೇನ್ಮಮ ಭೂತ್ಯೈ ಭವೇನ್ಮಮ ಭುಜಂಗಶಯಾಂಗ ನಾಯಾಃ ಭುಜಂಗಶಯಾಂಗ ನಾಯಾಃ. ಈಗ ಇನ್ನೊಂದ್ಸಲ ಅಭ್ಯಾಸ ಮಾಡೋಣ. ಅಮೀಲಿತಾಕ್ಷಮಧಿಗಮ್ಯ ಮುದಾ ಮುಕುಂದಂ ಆನಂದಕಂದಮನಿಮೇಷ ಮನಂಗತಂತ್ರಂ ಆಕೇಕರಸ್ಥಿತಕನಿ ನಿಕಪಕ್ಷ್ಮನೇತ್ರಂ ಭೂತ್ಯೈ ಭವೇನ್ಮಮ ಭುಜಂಗ ಶಯಾಂಗನಾಯ. ಈಗ ಇದರ ಅರ್ಥ ತಿಳ್ಕೊಳ್ಳೋಣ. ಯಾವಾಗಲೂ ಅಷ್ಟೇ ವಿಷ್ಣು ನಾಗಶಯನನಾಗಿ ಮಲಗಿರ್ತಾನೆ. ಅಂದರೆ ಕ್ಷೀರಸಾಗರದಲ್ಲಿ ಶೇಷನಾಗನ ಮೇಲೆ ಮಲ್ಕೊಂಡಿರ್ತಾನೆ. ಅವನ ಕಣ್ಣು ಹೇಗಿರುತ್ತೆ ಅಂದರೆ ಸ್ವಲ್ಪ ಸ್ವಲ್ಪ ಮುಚ್ಕೊಂಡಿರ್ತಾನೆ, ಮತ್ತು ರೆಪ್ಪೆಯನ್ನು ಆಡಿಸಲ್ಲ, ಹಂಗೇ ಇರುತ್ತೆ ರೆಪ್ಪೆ. ಮತ್ತು ಮುಖ ನೋಡಿದ್ರೆ ಆನಂದ ಭರಿತವಾಗಿ ಇರುತ್ತೆ. ಇಲ್ಲಿ ಹೇಳ್ತಾ ಇದ್ದಾರೆ ಶಂಕರಾಚಾರ್ಯರು, ಸ್ವಲ್ಪವೇ ಮುಚ್ಚಿದ ಕಣ್ಣುಳ್ಳ ಮತ್ತು ಆನಂದ ಭರಿತನಾದ ರೆಪ್ಪೆಯಾಡಿಸದವನು ಮನ್ಮಥಾವಿಷ್ಟನು ಆದ ಮುಕುಂದ. ಯಾರವನು? ವಿಷ್ಣುವನ್ನ ಅರಿತವಳಾದ ಮತ್ತೆ ವಿಷ್ಣುವಿನ ಮಡದಿ ಯಾರು? ಲಕ್ಷ್ಮೀ. ಅವಳ ಕುಡಿಗಣ್ಣಿನ ನೋಟ ಅವಲಂಬಿಸಿದ್ಯಲ್ಲ ಆ ರೆಪ್ಪೆಗಳುಳ್ಳ ನೇತ್ರ ನನ್ನ ಐಶ್ವರ್ಯ ಸಮೃದ್ಧಿಗೆ ಕಾರಣವಾಗಲಿ ಅಂತ ಶಂಕರಾಚಾರ್ಯರು ಹೇಳ್ತಾ ಇದ್ದಾರೆ. ಈ ಹಿಂದೆ ಶ್ಲೋಕದಲ್ಲಿ ಲಕ್ಷ್ಮಿ ಒಂದು ಕುಡಿ ನೋಟ ಬೀರಿದ್ರೆ ಹೇಗಿರುತ್ತೆ, ಮತ್ತು ಕಣ್ಣು ಪೂರ್ತಿ ಒಂದು ಕೃಪಾ ಕಟಾಕ್ಷದ ಕಣ್ಣು ಹೇಗಿರುತ್ತೆ ಅಂತ ಹೇಳಿದ್ರು. ಇಲ್ಲಿ ರೆಪ್ಪೆಗಳುಳ್ಳ ನೇತ್ರ, ಈ ನೇತ್ರ ನನಗೆ ಐಶ್ವರ್ಯ ಸಮೃದ್ಧಿಯನ್ನು ನೀಡಲಿ, ಅದಕ್ಕೆ ಕಾರಣವಾಗಲಿ ಅಂತ ಶಂಕರಾಚಾರ್ಯರು ಈ ಶ್ಲೋಕದಲ್ಲಿ ಹೇಳ್ತಾ ಇದ್ದಾರೆ.